ಅಮ್ಮ, ಅಮ್ಮ, ಹೊಟ್ಟೆ ತುಂಬ ಹಸಿವಮ್ಮ, ತಿನ್ನೋಕೆ ಏನಾದರೂ ಇದ್ರೆ ಕೊಡಮ್ಮ. ಅವನ ಅಮ್ಮ ಅಡುಗೆ ಮನೆಯೆಲ್ಲ ಹುಡುಕಾಡಿದ್ರೂ ತಂಬಿಗೆ ನೀರು ಬಿಟ್ಟು ಇನ್ನೇನೂ ಸಿಕ್ಕಲ್ಲ. ಹೆತ್ತ ತಾಯಿಗೆ ಕರುಳು ಕತ್ತರಿಸಿದ ಹಾಗೆ ಆಗ್ತಿತ್ತು. ಆದರೆ ಏನು, ಬಡತನ ಅನ್ನೋದು ಇದೆಯಲ್ಲ, ಯಾವ ಶತ್ರುಗಳಿಗೂ ಬೇಡ. ತುತ್ತು ಅನ್ನಕ್ಕೂ ಪರದಾಡೋ ಪರಿಸ್ಥಿತಿ ಶಾರದಾ ಮನೆಯಲ್ಲಿ. ಮುಗ್ಧ ಹುಡುಗ ಮನು, ಏನೂ ತಿಳಿಯದ ವಯಸ್ಸು. ಅಮ್ಮ, ಏನೂ ಇಲ್ವೇನಮ್ಮ ತಿನ್ನೋಕೆ? ಶಾರದಾ ಕಣ್ಣಲ್ಲಿ ಕಣ್ಣೀರು ನೋಡಿ ಅವನಿಗೆ ಮರುಕವಾಗಿತ್ತು. ಹೋಗ್ಲಿ ಬಿಡಮ್ಮ, ಬೇಸರ ಮಾಡ್ಕೋಬೇಡ, ನೀರು ಕುಡಿದು ಹೊಟ್ಟೆ ತುಂಬಿಸ್ಕೊಂಡ್ರೆ ಆಯಿತು. ಆದರೂ ನನಗೆ ಯಾವಾಗಲೂ ಅನಿಸುತ್ತೆ, ದೇವರು ನಮಗೆ ಯಾಕೆ ಹೊಟ್ಟೆ ಕೊಟ್ಟ ಅಂತ. ಅದು ಇರಲಿಲ್ಲ ಅಂದಿದ್ರೆ ನಮಗೆ ಹೊಟ್ಟೆ ಹಸಿವು ಅನ್ನೋದೇ ಇರ್ತಿರ್ಲಿಲ್ಲ ಅಲ್ವೇನಮ್ಮ? ಅದು ಯಾಕೆ ಯಾವಾಗಲೂ ನನಗೆ ಹೊಟ್ಟೆ ಹಸಿವು ಆಗತ್ತಮ್ಮ? ಅವನ ಮುಗ್ಧ ಪ್ರಶ್ನೆಗೆ ತಾಯಿ ಏನೆಂದು ಉತ್ತರಿಸ್ತಾಳೆ? ಬಾಚಿ ಅವನನ್ನು ತಬ್ಬಿಕೊಂಡು ಕಣ್ಣೀರು ಸುರಿಸುತ್ತಾ, ಅದೆಲ್ಲ ನಾವು ಕೇಳ್ಕೊಂಡು ಬಂದಿರೋದು ಮಗ, ಅನುಭವಿಸಲೇಬೇಕು. ನಿಮ್ಮಪ್ಪ ಒಬ್ಬರು ಸರಿ ಇದ್ದಿದ್ರೆ ನಮಗ್ಯಾಕೆ ಈ ಕಷ್ಟ? ಇನ್ನೊಂದು ಸ್ವಲ್ಪ ಹೊತ್ತು ಅಕ್ಕ ಬರ್ತಾಳೆ, ಏನಾದರೂ ತರ್ತಾಳೆ ಇರು ಮಗ. ಮಗನಿಗೆ ಹುಸಿ ಭರವಸೆ ಕೊಟ್ಟಿದ್ಲು. ಮನು ಬಾಗಿಲಲ್ಲಿ ಕುಳಿತು ಅವನ ದೊಡ್ಡ ಅಕ್ಕ ಮಾನ್ವಿ ಬರುವುದನ್ನೇ ಎದುರು ನೋಡ್ತಿರ್ತಾನೆ. ಅದೊಂದು ಬೆಂಗಳೂರಿನಲ್ಲಿರುವ ಪುಟ್ಟ ವಠಾರ. ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋ ಅಂಥ ಜನಗಳು ವಾಸಿಸೋ ಸಣ್ಣ ವಠಾರ. ಅವತ್ತು ದುಡಿದು ಅವತ್ತಿನ ಹೊಟ್ಟೆಪಾಡು ನೋಡ್ಕೊಳ್ಳೋದೇ ಅಲ್ಲಿನ ಜನಗಳ ನಿತ್ಯದ ಕಾಯಕ. ಅಲ್ಲಿರೋ ಕುಟುಂಬಗಳಲ್ಲಿ ಶಾರದಾ ಕುಟುಂಬನೂ ಒಂದು. ಶಾರದಾ ಹುಟ್ಟುತ್ತಲೇ ತಂದೆಯನ್ನು ಕಳೆದುಕೊಂಡ ನತದೃಷ್ಟೆ. ತಂದೆ ತೀರ್ಕೊಂಡಾಗಿನಿಂದ ಅಜ್ಜಿಯ ಮನೆಯಲ್ಲಿ ವಾಸ. ಹೆತ್ತ ಅಮ್ಮ ಅನ್ನಿಸ್ಕೊಂಡವಳು ಮಗುಗೆ ಒಂದು ವರ್ಷ ತುಂಬೋದ್ರೊಳಗೇನೆ ಯಾವನ ಜೊತೆಯಲ್ಲೋ ಓಡಿ ಹೋಗ್ತಾಳೆ. ಸೋದರ ಮಾವ ಪಾಪ ಒಳ್ಳೆಯವನಾಗಿದ್ದಕ್ಕೆ ಮಗುನ ಸಾಕಿ ಸಲುಹಿ ಪರಿಚಯದವನೇ ಆದ ಸಂಪತ್ಗೆ ಕೊಟ್ಟು ಮದುವೆ ಮಾಡ್ತಾರೆ. ಬಡತನ ಇದ್ರೂ ಕೂಲಿ ಮಾಡಿಕೊಂಡು ಇಬ್ಬರು ನೆಮ್ಮದಿಯಾಗಿ ಜೀವನ ಮಾಡ್ತಿರ್ತಾರೆ. ಇವರಿಗೆ ಮೂರು ಜನ ಮಕ್ಕಳು, ಮನ್ವಿ, ಮಾನಸ, ಮನು. ಇಬ್ಬರು ದುಡಿದು ಇರೋದ್ರಲ್ಲೇ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡು ಸುಖವಾಗಿ ನೆಮ್ಮದಿಯಾಗಿ ಇರ್ತಾರೆ. ಈ ಕುಟುಂಬದ ಮೇಲೆ ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಏನೋ, ಸಂಪತ್ತು ಕಟ್ಟಡದ ಕೂಲಿ ಕೆಲಸಕ್ಕೆ ಹೋದಾಗ ಅಲ್ಲಿ ಸರ್ವೇಶ ಅನ್ನೋನು ಪರಿಚಯ ಆಗತ್ತೆ. ನೋಡೋಕೆ ಮಾತ್ರ ಸಭ್ಯಸ್ಥ, ತಾನು ಕಷ್ಟದಲ್ಲಿದ್ದರೂ ಇನ್ನೊಬ್ಬರಿಗೆ ಸಹಾಯ ಮಾಡೋ ಗುಣದಿಂದ ಬೇಗ ಎಲ್ಲರಿಗೂ ಹತ್ತಿರ ಆಗ್ತಾನೆ. ಆದರೆ ಅವನು ಜಿಂಕೆಯ ಮುಖವಾಡ ತೊಟ್ಟಿರುವ ಗುಳ್ಳೆ ನರಿ ಅಂತ ಯಾರಿಗೂ ಗೊತ್ತಿರಲ್ಲ. ಅವನಿಗೆ ಹೆಣ್ಣು ಅಂದರೆ ತನ್ನ ಭೋಗದ ವಸ್ತು ಅಂದುಕೊಂಡು ಬಿಟ್ಟಿರ್ತಾನೆ. ಎಲ್ಲಿ ಕೆಲಸಕ್ಕೆ ಹೋದರೂ ಸ್ವಲ್ಪ ದಿನ ಪ್ರಾಮಾಣಿಕತನದಿಂದ ಕೆಲಸ ಮಾಡಿ ಹೆಣ್ಣು ಮಕ್ಕಳನ್ನು ಮದುವೆ ಆಗೋದಾಗಿ ನಂಬಿಸಿ ಅವರನ್ನು ಅನುಭವಿಸಿ ರಾತ್ರೋರಾತ್ರಿ ಊರು ಬಿಟ್ಟು ಹೋಗೋದು ಇವನ ಕುಲಕಸಬು. ಅದೇ ರೀತಿ ಸಂಪತ್ತು ಇರೋ ಕಡೆ ಕೆಲಸಕ್ಕೆ ಸೇರಿಕೊಂಡು ಕೆಲವೇ ದಿನಗಳಲ್ಲಿ ಅವನಿಗೆ ತುಂಬ ಆತ್ಮೀಯನಾಗ್ತಾನೆ. ಅದೆಷ್ಟರ ಮಟ್ಟಿಗೆ ಅಂದರೆ ಅವರ ಮನೆಯವರಲ್ಲಿ ಅವನೂ ಒಬ್ಬನಾಗಿ. ಶಾರದಾನ ಮೊದಲ ಸಲ ನೋಡಿದಾಗಲೇ ಅವನಿಗೆ ಹುಚ್ಚು ಹಿಡಿದ ಹಾಗೆ ಆಗಿರುತ್ತೆ. ಮೂರು ಮಕ್ಕಳಾದರೂ ಮಾಸದ ಅವಳ ದೇಹ ಸಿರಿ ಮತ್ತಷ್ಟು ಮೊಗದಷ್ಟು ಹುಚ್ಚು ಹಿಡಿಸಿರ್ತಿರುತ್ತೆ.
ಶಾರದಾನ ಸ್ವಂತ ಮಾಡ್ಕೋಬೇಕು ಅಂತ ಮನಸ್ಸಲ್ಲೇ ಮಂಡಿಗೆ ತಿಂತ ಅತ್ತಿಗೆ ಅತ್ತಿಗೆ ಅಂದ್ಕೊಂಡು ಅವಳ ಹಿಂದೆ ಮುಂದೆ ಓಡಾಡ್ತಾ ಒಳ್ಳೆಯವನ ಥರ ನಟನೆ ಮಾಡ್ತಿರ್ತಾನೆ. ಎಷ್ಟು ದಿನ ಒಳ್ಳೆಯವನ ರೀತಿ ನಟನೆ ಮಾಡೋಕೆ ಸಾಧ್ಯ? ಶಾರದಾ ಒಂಟಿಯಾಗಿ ಯಾವಾಗ ಸಿಗ್ತಾಳೋ ಅಂತ ಹೊಂಚು ಹಾಕಿ ಕಾಯ್ತಿರ್ತಾನೆ. ಅವನ ಅಂದುಕೊಂಡ ಹಾಗೆ ಒಂದು ಒಳ್ಳೆಯ ಸಮಯ ಒದಗಿ ಬಂದಿರುತ್ತೆ. ಸಂಜೆ ಕೆಲಸದಿಂದ ಬಂದ ಸಂಪತ್ತು, ಶಾರು ಶಾರು, ನಮ್ಮ ಚಿಕ್ಕಪ್ಪನಿಗೆ ಹುಷಾರಿಲ್ವಂತೆ, ಹೋಗಿ ನೋಡ್ಕೊಂಡು ಬಂದು ಬಿಡ್ತೀನಿ ಕಣೆ. ರೀ, ನಾವೂ ಬರ್ತೀವಿ. ಚಿಕ್ಕಮಾವನ್ನ ನೋಡಿ ಎಷ್ಟೋ ದಿನ ಆಯಿತು, ಹಾಗೆ ಊರಿಗೆ ಹೋಗಿದ್ದು ಬಂದ ಹಾಗೆ ಆಗತ್ತೆ ಕಣ್ರಿ. ಬೇಡ ಶಾರು, ಹುಡುಗರಿಗೆ ರಜಾ ಬಂದಾಗ ಹೋಗೋಣ. ಎಲ್ಲರೂ ಹೋಗುವಷ್ಟು ಕೈಯಲ್ಲಿ ಕಾಸು ಇಲ್ಲ ಇವಾಗ. ಜೊತೆಗೆ ಹುಡುಗರ ಸ್ಕೂಲ್ ಬೇರೆ ಹಾಳಾಗತ್ತೆ. ಇನ್ನೊಂದ್ಸಲ ಹೋಗಿ ಬಂದರೆ ಆಯಿತು. ನಾನು ರಾತ್ರಿ ಬಸ್ಸಿಗೆ ಹೋಗ್ತೀನಿ. ಮನೆ ಕಡೆ ಜೋಪಾನ, ಜೊತೆಗೆ ಮಕ್ಕಳು ನೀನು ಎಲ್ಲ ಹುಷಾರು. ಏನಾದರೂ ಬೇಕಿದ್ರೆ ಸರ್ವೇಶನ ಕೈಲಿ ತರಿಸ್ಕೊ. ಆಯ್ತು ರೀ, ನೀವು ಹುಷಾರಾಗಿ ಹೋಗಿದ್ದು ಬನ್ನಿ, ಮತ್ತೆ ಬೇಗ ಬಂದು ಬಿಡ್ರಿ. ಅವನು ಹೋಗಿದ್ದೆ ಸರ್ವೇಶ ಅಣ್ಣ ಅಣ್ಣ ಅಂದ್ಕೊಂಡು ಬರ್ತಾನೆ. ಹೋ ಬನ್ನಿ ಸರ್ವೇಶಣ್ಣ, ಅವರು ಇವಾಗ ತಾನೇ ಊರಿಗೆ ಹೋದರು. ಹೌದಾ ಅತ್ತಿಗೆ, ಅಣ್ಣ ಹೋಗೋ ಗಡಿಬಿಡೀಲಿ ನನಗೆ ಹೇಳಲೇ ಇಲ್ಲ. ಕೆಲಸ ಮುಗಿದ್ರೂ ಸಿಕ್ಕಿಲ್ಲ ಅಂತ ಹುಡ್ಕೊಂಡು ಬಂದೆ ಅತ್ತಿಗೆ. ಒಳ್ಳೇದೇ ಆಯಿತು, ಬನ್ನಿ, ಹುಡುಗರು ಬಂದಿದ್ದಾರೆ, ಟೀ ಮಾಡ್ತೀನಿ ಕುಡ್ಕೊಂಡು ಹೋಗ್ರಂತೆ. ಅವಳು ಟೀ ಕೊಡೋಕೆ ಹೋದಾಗ ಬೇಕು ಅಂತಾನೆ ಕೈಗೆ ಕೈ ತಾಕಿಸಿ ಸಾರಿ ಅತ್ತಿಗೆ ಅಂತಾನೆ. ಅವನ ಬದಲಾದ ನೋಟ ನಡವಳಿಕೆಗೆ ಬೇಸರ ಆದರೂ ತಿಳಿದೇ ಆಗಿರಬೇಕು ಅಂದ್ಕೊಂಡು ಸುಮ್ಮನೆ ಆಗ್ತಾಳೆ. ಎಷ್ಟೋ ಹೊತ್ತು ಆದರೂ ಅವಳ ಮೇಲಿನ ನೋಟ ಕದಲಿಸದೆ ಜೊಲ್ಲು ಸುರಿಸ್ಕೊಂಡು ನೋಡ್ತಿರ್ತಾನೆ. ಅವಳಿಗೆ ಅವನ ನೋಟ ಸರಿ ಬರದೆ ಇರುಸು ಮುರುಸಾಗಿ ಅವನಿಗೆ ಬೇಜಾರಾದರೂ ಪರವಾಗಿಲ್ಲ ಅಂದುಕೊಂಡೆ, ಅಣ್ಣ ಹೊರಡ್ತೀರಾ, ಬಾಗಿಲು ಹಾಕೋತೀನಿ, ಮಕ್ಕಳು ಮಲಗೋ ಟೈಮ್ ಆಯಿತು ಅಂತಾಳೆ. ಸರ್ವೇಶ, ಅಣ್ಣ ಇಲ್ವಲ್ಲ, ನೀವು ಒಬ್ಬರೇ ಆಗ್ತೀರಾ, ನಾನು ಇಲ್ಲೇ ಮಲಗ್ಲಾ? ಹೇ ಬೇಡ ಅಣ್ಣ, ಹುಡುಗರು ಇದ್ದಾರಲ್ಲ, ಎಂಥ ಭಯನೂ ಇಲ್ಲ, ನೀವು ಹೋಗಿ. ಕೋಪದಿಂದ ಕೈ ಕೈ ಹಿಸುಕಿಕೊಂಡು ಕಾಲು ಅಪ್ಪಳಿಸಿಕೊಂಡು ಹೋಗ್ತಾನೆ. ಅವನು ಹೋಗಿದ್ದೇ ನಿಟ್ಟುಸಿರು ಬಿಟ್ಟು ಬಂದು ಮಕ್ಕಳ ಪಕ್ಕ ಮಲ್ಕೊಳ್ತಾಳೆ. ನಿದ್ರೆ ಬರದೆ ಸರ್ವೇಶನ ಬದಲಾದ ನಡವಳಿಕೆ ನೆನೆಸ್ಕೊಂಡು ಯಾಕೆ ಹೀಗೆ ನಡ್ಕೊಂಡ್ರು ಅನ್ನೋ ಯೋಚನೆಯಲ್ಲೇ ಮುಂಜಾವಲ್ಲಿ ಮಲ್ಕೊಳ್ತಾಳೆ. ಬೆಳಿಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ತಾನೂ ಕೂಲಿ ಕೆಲಸಕ್ಕೆ ಹೋಗೋಕೆ ಬುತ್ತಿ ಕಟ್ಟುತ್ತಿರ್ತಾಳೆ. ಹಿಂದೆಯಿಂದ ಬಂದು ಯಾರೋ ತಬ್ಬಿಕೊಂಡ ಹಾಗೆ ಆಗತ್ತೆ. ಕಿರುಚಿಕೊಳ್ಳೋಕೆ ಆಗದೇ ಇರೋ ಥರ ಬಾಯಿ ಮುಚ್ಚಿ ಅವಳ ಸೊಂಟದ ಮೇಲೆ ಕೈ ಆಡಿಸ್ತಾರೆ. ಕಷ್ಟಪಟ್ಟು ಬಾಯಿ ತೆರೆದು ಅವನ ಕೈ ಕಚ್ಚಿ ಬಿಡಿಸ್ಕೊಂಡು ಹಿಂದೆ ತಿರುಗ್ತಾಳೆ. ಎದುರಿನಲ್ಲಿ ಸರ್ವೇಶ ಹಸಿದ ಹೆಬ್ಬುಲಿಯ ಥರ ನಶೆ ತುಂಬಿದ ಕಣ್ಣುಗಳಿಂದ ಅವಳ ಅಂದಾನ ನೋಡ್ತಾ ಕೆಟ್ಟದಾಗಿ ನಗ್ತಿರ್ತಾನೆ. ಥೂ ಪಾಪಿ, ನೀನಾ? ನೀನ ನನ್ನ ಅಣ್ಣನ ಥರ ಅನ್ಕೊಂಡಿದ್ನಲ್ಲ, ಇಂಥ ಹೇಸಿಗೆ ತಿನ್ನೋ ಕೆಲಸ ಮಾಡ್ತೀಯಾ ಅಂತ ಕನಸಿನಲ್ಲೂ ಅಂದುಕೊಂಡಿರಲಿಲ್ಲ. ತೊಲಗು ಇಲ್ಲಿಂದ, ಇಲ್ಲ ಅಂದರೆ ಏನು ಮಾಡ್ತೀನೋ ಗೊತ್ತಿಲ್ಲ ನನಗೆ. ಕೆಟ್ಟದಾಗಿ ನಗುತ್ತಾ ಹೋಗೋದಾ?
ನಿನ್ನ ನನ್ನ ಸ್ವಂತ ಮಾಡ್ಕೊಳ್ದೆ ಇಲ್ಲಿಂದ ಹೋಗೋ ಮಾತೇ ಇಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ಕಣೆ, ನನ್ನವಳಾಗ್ಬಿಡು. ನೀನು ಬೇಕು ಅಂದಿದ್ದೆಲ್ಲ ನಿನ್ನ ಕಾಲಬುಡದಲ್ಲಿ ತಂದು ಹಾಕ್ತೀನಿ. ನಿನ್ನ ರಾಣಿ ಥರ ನೋಡ್ಕೊಳ್ತೀನಿ. ನೀನು ಎಷ್ಟು ಸುಖ ಕೊಡ್ತೀಯೋ ಅಷ್ಟು ದುಡ್ಡು ತಂದು ನಿನ್ನ ಮೇಲೆ ಸುರಿತೀನಿ. ಬೇವರ್ಸಿ ನನ್ನ ಮಗನೇ, ಬಡತನ ಇದೆ ಅಂತ ಮೈ ಮಾರ್ಕೊಂಡು ಬದುಕ್ತೀನಿ, ನಿಂಗೆ ಸೆರಗು ಹಾಸ್ತೀನಿ ಅಂತ ಹೇಗೋ ಅಂದ್ಕೊಂಡೆ. ಇನ್ನೊಂದು ಸಲ ನನ್ನ ಮುಟ್ಟೋಕೆ ಬಂದರೆ ಇಲ್ಲೇ ಕೊಚ್ಚ ಹಾಕ್ಬಿಡ್ತೀನಿ ಅಂತ ಇಳಿಗೆ ಮಣೆ ತಗೊಳ್ತಾಳೆ. ಸಾಕು ಮುಚ್ಚೆ ಬಾಯಿ, ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ಏನೋ ಚೆನ್ನಾಗಿದ್ದೀನಿ ಅನ್ನೋ ಕೊಬ್ಬ. ಬಾಯಿ ಮುಚ್ಕೊಂಡು ನನ್ನವಳಾದರೆ ಸರಿ, ಇಲ್ಲ ಅಂದರೆ ಜೀವನ ಪೂರ್ತಿ ಪ್ರತಿ ಕ್ಷಣ ನರಳಿ ನರಳಿ ಸಾಯಬೇಕು, ಹಾಗೆ ಮಾಡ್ತೀನಿ ಅಂತ ಅವಳ ಕೈಯಲ್ಲಿರೋ ಇಳಿಗೆ ಮಣೆ ಬಿಸಾಕಿ ಸೆರಗಿಗೆ ಕೈ ಹಾಕ್ತಾನೆ. ಅವಳು ಎಷ್ಟೇ ಕಾಡಿ ಬೇಡಿ ಬಿಡಿಸ್ಕೊಳ್ಳೋಕ್ಕೆ ನೋಡಿದ್ರೂ ಬಿಡದೆ ಮೃಗದ ಥರ ವರ್ತಿಸ್ತಾನೆ. ನಿನ್ನ ದಮ್ಮಯ್ಯ ಅಂತೀನಿ ಬಿಟ್ಟು ಬಿಡು ಅಂತ ಅಂಗಲಾಚಿ ಬೇಡ್ಕೊಂಡ್ರೂ ಬಿಡದೆ ರಾಕ್ಷಸನ ಥರ ಅವಳ ಮೇಲೆ ಬೀಳ್ತಾನೆ. ಅವಳ ಕೂಗು ಆ ದೇವರಿಗೆ ಕೇಳಿಸ್ತು ಅನ್ಸತ್ತೆ. ಅಷ್ಟರಲ್ಲಿ ಯಾರೋ ಪುಣ್ಯಾತ್ಮರು ಬಾಗಿಲು ಜೋರಾಗಿ ಬಡಿದ ಹಾಗೆ ಆಗುತ್ತೆ. ಸರ್ವೇಶ ತನ್ನ ನಿಜ ಬಣ್ಣ ಎಲ್ಲಿ ಬಯಲಾಗುತ್ತೋ ಅಂತಾನೆ ಊಸರವಳ್ಳಿಯ ಬಣ್ಣ ಬದಲಾಯಿಸೋ ಥರ ಜೋರಾಗಿ, ಅಯ್ಯೋ ಬಿಟ್ಟು ಬಿಡಿ ಅತ್ತಿಗೆ, ಏನು ಮಾಡ್ತಿದ್ದೀರಾ? ನೀವು ಒಂದು ಹೆಣ್ಣಾಗಿ ಇಂಥ ನೀಚ ಕೆಲಸ ಮಾಡೋದಾ? ಅತ್ತಿಗೆ ಅಂದರೆ ತಾಯಿ ಸಮಾನ ಅಂತಾರೆ, ನೀವು ನೋಡಿದ್ರೆ ಆ ತಾಯಿ ಅನ್ನೋ ಪದಕ್ಕೆ ಅವಮಾನ ಮಾಡ್ತಿದ್ದೀರಾ. ನಿಮ್ಮ ಚಪಲ ತೀರಿಸ್ಕೊಳ್ಳೋಕ್ಕೆ ನಾನೇ ಬೇಕಿತ್ತಾ? ಅಯ್ಯೋ ಈ ಅನ್ಯಾಯ ಕೇಳೋರು ಯಾರೂ ಇಲ್ವಾ? ಅಷ್ಟರಲ್ಲಿ ಬಾಗಿಲು ದೂಡಿ ಒಳಬಂದ ಸಂಪತ್ತು ಅಲ್ಲಿನ ಚಿತ್ರಣ ನೋಡಿ ಸರ್ವೇಶ ಹೇಳಿದ್ದೇ ನಿಜ ಅಂದುಕೊಂಡು ಶಾರದಾನೇ ಅವನ ಹತ್ತಿರ ಹೋಗಿರೋ ಥರ ಚಿತ್ರಣ ಸೃಷ್ಟಿ ಮಾಡಿರ್ತಾನೆ. ಥೂ ಪಾಪಿ, ಇಷ್ಟು ದಿನ ನಿನ್ನ ದೇವತೆ ಅಂತವಳು ಅಂದುಕೊಂಡಿದ್ನಲ್ಲೇ. ಬಡತನ ಇದ್ರೂ ಕಷ್ಟಪಟ್ಟು ದುಡಿದು ಮೂರು ಹೊತ್ತು ಹೊಟ್ಟೆ ಬಟ್ಟೆಗೆ ಮೋಸ ಇಲ್ಲದೆ ಇರೋ ಥರ ಸಾಕಿದ್ನಲ್ಲೇ, ಇನ್ನೇನೇ ಬೇಕಿತ್ತು ಪಾಪಿ ನಿಂಗೆ? ಅವನ ಕೂಗಾಟ ಕೇಳಿ ವಠಾರದ ಜನ ಎಲ್ಲ ಮನೆ ಮುಂದೆ ತುಂಬಿಕೊಳ್ತಾರೆ. ಅವಳು ಎಷ್ಟು ಪರಿಪರಿಯಾಗಿ ನಾನು ಈ ತರಹ ಏನೂ ಮಾಡಿಲ್ಲ ರೀ, ಇವನೇ ಬೇಕು ಅಂತ ನನ್ನ ಮೇಲೆ ಮೃಗದ ಥರ ಬಿದ್ದ. ಇಷ್ಟು ವರ್ಷ ನನ್ನ ಜೊತೆ ಸಂಸಾರ ಮಾಡಿದ್ದೀರಾ, ನಾನು ಏನು ಅಂತ ನಿಮಗೆ ಗೊತ್ತಿಲ್ವಾ? ಅವಳ ಮಾತನ್ನ ನಂಬದೆ ಅವಳ ಜುಟ್ಟು ಹಿಡಿದು ಕೆನ್ನೆ ಮೇಲೆ ಬಾರಿಸಿ, ಗೊತ್ತಿರಲಿಲ್ಲ ಕಣೆ, ಗೊತ್ತಿರಲಿಲ್ಲ. ನೀನು ಹಸು ಮುಖ ಹೊತ್ತಿರೋ ಗುಳ್ಳೆನರಿ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಎಷ್ಟೇ ಆದರೂ ಓಡೋದವಳ ಮಗಳಲ್ವಾ? ನಿಮ್ಮ ಅಮ್ಮನ ಬುದ್ಧಿನೇ ನಿಂಗೂ ಬಂದಿರೋದು. ನಿನ್ನ ದೇಹದಲ್ಲಿ ಹರಿತಿರೋದು ಅವಳದೇ ರಕ್ತ ಅಲ್ವಾ? ತಾಳಿ ಕಟ್ಟಿದ್ದ ಗಂಡನೇ ನನ್ನನ್ನು ನಂಬದೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿರೋದು ನೋಡಿ ಇನ್ನು ಯಾಕಾದರೂ ಬದುಕಿದ್ದೀನೋ ಅನಿಸದೇ ಇರಲಿಲ್ಲ. ಸಂಪತ್ತು ಸರ್ವೇಶನ ಕೈ ಹಿಡ್ಕೊಂಡು, ದಯವಿಟ್ಟು ಕ್ಷಮಿಸಪ್ಪ, ಇವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಇವಳ ನಿಜ ಬಣ್ಣ ನಿನ್ನಿಂದ ತಿಳಿಯಿತು ನೋಡು. ದೇವರು ಬಂದ ಹಾಗೆ ಬಂದು ಇವಳ ನಿಜ ರೂಪ ದರ್ಶನ ಮಾಡಿಸಿದೆ ಅಂತ ಅವನಿಗೆ ಕೃತಜ್ಞತೆ ತಿಳಿಸಿ ಶಾರದಾ ಮುಂದಲೆ ಹಿಡಿದು ಎಳೆದಾಡಿ ಬೆನ್ನು ಬಗ್ಗಿಸಿ ಹೊಡಿತಿದ್ರೆ ವಟಾರದ ಜನ ಮಾತಾಡೋಕೆ ಒಳ್ಳೆಯ ವಿಷಯ ಸಿಕ್ತು ಅಂತ ಅವರಲ್ಲಿ ಒಂದಕ್ಕೆ ಎರಡು ಸೇರಿಸಿ ಮಾತಾಡ್ಕೊಳ್ತಿರ್ತಾರೆ. ಆದರೆ ಯಾರೂ ಅವಳನ್ನು ಬಿಡಿಸೋ ಪ್ರಯತ್ನ ಮಾಡಲ್ಲ. ಶಾರದಾ ಸಂಪತ್ಗೆ ತಿಳಿಸಿ ಹೇಳಬೇಕು ಅಂದುಕೊಂಡು ಕೋಪದಲ್ಲಿ ನಾನು ನಿಜ ಹೇಳೋಕೆ ಹೋದರೂ ನನ್ನನ್ನು ನಂಬಲ್ಲ ಅಂತ ತಿಳಿದು ತಾನು ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾಳೆ. ಸರ್ವೇಶ ತಾನು ಬಚಾವಾದೆ ಅಂತ ನೆಮ್ಮದಿಯಾಗಿ ನಿಟ್ಟುಸಿರಿಟ್ಟು ಶಾರದಾ ಕಡೆ ವ್ಯಂಗ್ಯವಾಗಿ ನಗೆ ಬೀರಿ ಹೋಗ್ತಾನೆ. ಸಂಪತ್ತು ಚೆನ್ನಾಗಿ ಒಡೆದು ಬೈದು ಕೋಪ ತೀರಿಸಿಕೊಂಡು ಆಚೆ ಹೋಗ್ತಾನೆ. ಅಷ್ಟರಲ್ಲಿ ಒಬ್ಬೊಬ್ಬರೇ ಜಾಗ ಖಾಲಿ ಮಾಡ್ತಾರೆ. ಸಾಯಬೇಕು ಅಂತ ಒಂದು ಕ್ಷಣ ಅನಿಸಿದ್ರೂ ಮೂರು ಮಕ್ಕಳು ಅವಳ ಕಣ್ಣ ಮುಂದೆ ಬಂದು ಕೂಡಲೇ ಸಾಯೋ ನಿರ್ಧಾರ ಕೈ ಬಿಡ್ತಾಳೆ. ಸ್ಕೂಲಿಂದ ಬಂದ ಮಕ್ಕಳು ಅಮ್ಮನ ಪರಿಸ್ಥಿತಿ ನೋಡಿ ಅವರು ಅಳ್ತಿರ್ತಾರೆ. ಮಾನ್ವಿ ತಮ್ಮ ತಂಗಿಗೆ ಊಟ ಮಾಡಿಸಿ ಆಟ ಆಡೋಕೆ ಕಳಿಸಿ ತನ್ನ ಅಮ್ಮನನ್ನು ಮಡಿಲಲ್ಲಿ ಮಲಗಿಸ್ಕೊಂಡು ಏನಾಯಿತು ಅಂತ ಕೇಳ್ತಾಳೆ. ಶಾರದಾ ಮಗಳ ಮುಂದೆ ಏನನ್ನೋ ಆಯ್ತೋ ಎಲ್ಲ ಬಿಡಿಸಿ ಹೇಳಿ, ಮಾನು, ನೀನು ನನ್ನ ನಂಬಲ್ವಾ? ನಾನು ಕನಸಿನಲ್ಲೂ ಇಂಥ ಕೆಟ್ಟ ಕೆಲಸ ಮಾಡಬೇಕು ಅಂತ ಅಂದುಕೊಳ್ಳವಳು ಅಲ್ಲ ಕಣೆ ಅಂತ ಇನ್ನೂ ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ಅಮ್ಮ ಅಮ್ಮ ಅಳ್ಬೇಡಮ್ಮ, ನೀನು ಏನು ಅಂತ ನಾನು ಹುಟ್ಟಿದಾಗಿನಿಂದ ನೋಡ್ತಿದ್ದೀನಿ ಕಣಮ್ಮ. ಯಾವನೋ ಏನೋ ಹೇಳ್ತಾನೆ ಅಂತ ನೀನು ಯಾಕಮ್ಮ ಬೇಜಾರು ಮಾಡ್ಕೊಳ್ತೀಯಾ? ಒಂದಲ್ಲ ಒಂದು ದಿನ ಅಪ್ಪನಿಗೆ ನಿಜ ಏನು ಅಂತ ಗೊತ್ತಾಗತ್ತಮ್ಮ, ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾಯೋಣ ಅಮ್ಮ ಅಂತ ಅವಳ ಮಡಿಲಲ್ಲಿ ಮಲಗಿಸ್ಕೊಂಡು ಸಮಾಧಾನ ಮಾಡ್ತಾಳೆ. ಮಾನ್ವಿ ಮತ್ತೆ ಶಾರದಾ ರಾತ್ರಿ 10 ಗಂಟೆ ಆದರೂ ಸಂಪತ್ ಬರದೇ ಇರೋದ್ರಿಂದ ಕೋಪದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡು ಬಿಟ್ಟಿದ್ರೆ ಅನ್ನೋ ಭಯದಲ್ಲೇ ಬಾಗಿಲಲ್ಲಿ ಕಾಯ್ತಿರ್ತಾರೆ. ಸಂಪತ್ತು ರಾತ್ರಿ 11 ಗಂಟೆಗೆ ಕುಡಿದು ತೂರಾಡ್ತಾ ಬಂದು ಬಾಗಿಲು ಬಡಿತಾನೆ. ಶಾರದಾ ಬಾಗಿಲು ತೆಗಿತಾಳೆ. ಯಾವತ್ತು ಕುಡಿದೇ ಇರೋನು ಇವತ್ತು ಕುಡ್ಕೊಂಡು ನಿಲ್ಲೋಕ್ಕೂ ಆಗದೆ ತೂರಾಡ್ತಿರೋದನ್ನು ನೋಡಿ ಅಳ್ತಾ ಬೀಳದೆ ಇರೋ ಥರ ಹಿಡ್ಕೊಳ್ಳೋಕೆ ಹೋಗ್ತಾಳೆ. ತೂರಾಡಿಕೊಂಡೇ ಅವಳ ಕೈ ಕಿತ್ತೆಸೆದು, ನನ್ನನ್ನು ಮುಟ್ಬೇಡ, ನೀನು ಸೂಳೆ ವ್ಯಭಿಚಾರಿ ಅಂತ ನಿಲ್ಲೋಕ್ಕೂ ಆಗದೆ ಬಾಗಿಲಿನ ಉದ್ದಕ್ಕೂ ಬಿದ್ದು ಹೋಗ್ತಾನೆ. ಶಾರದಾ ಅವನ ಕಾಲು ಹತ್ತಿರ ಕೂತ್ಕೊಂಡು ಕಣ್ಣೀರು ಹಾಕಿದ್ರೆ ಮಾನ್ವಿ, ಅಪ್ಪ ಎದ್ದೇಳಪ್ಪ, ಯಾಕಪ್ಪ ಕುಡ್ಕೊಂಡು ಬಂದೆ, ಅಮ್ಮ ಏನು ಅಂತ ನಿಂಗೆ ಗೊತ್ತಿಲ್ವೇನಪ್ಪ? ಯಾರೋ ಹೇಳಿದ್ದನ್ನೇ ನಿಜ ಅಂತ ನಂಬಿ ಬಿಡೋದೇನಪ್ಪ? ಛೀ, ನನ್ನ ಮುಟ್ಟಬೇಡ, ಯಾವನು ನಿಮ್ಮಪ್ಪ, ಯಾರ ಜೊತೆ ಮಲಗಿ ಹೆತ್ತಿದ್ದಾಳೋ ನಿನ್ನ, ಅವಳನ್ನೇ ಕೇಳು. ಅಪ್ಪ ಹಾಗೆಲ್ಲ ಮಾತಾಡಬೇಡ ಕಣಪ್ಪ, ಎದ್ದೇಳು. ಅವಳ ಜುಟ್ಟು ಹಿಡಿದು ದೂರ ತಳ್ಳಿ ನನ್ನನ್ನು ಯಾರೂ ಮುಟ್ಟಬೇಡಿ ಅಂತ ಅಲ್ಲೇ ವಾಮಿಟ್ ಮಾಡಿಕೊಂಡು ಮಲ್ಕೊಳ್ತಾನೆ. ಇಬ್ಬರೂ ಸೇರಿ ಎಲ್ಲ ಕ್ಲೀನ್ ಮಾಡಿ ಅವನಿಗೆ ಬಟ್ಟೆ ಬದಲಾಯಿಸಿ ಮಲಗಿಸ್ತಾರೆ. ಮರುದಿನ ಎದ್ದವನು ಬೆಳಗ್ಗೆನೆ ಕುಡ್ಕೊಂಡು ಯಾವುದೋ ಗಲ್ಲಿಯಲ್ಲಿ ಬಿದ್ದಿರ್ತಾನೆ. ಅಮ್ಮ ಮಕ್ಕಳು ಇಬ್ಬರೂ ಹೋಗಿ ಕರ್ಕೊಂಡು ಬರ್ತಾರೆ. ಅಲ್ಲಿಂದ ಶುರು ಆಗುತ್ತೆ ಅವನ ಕುಡಿತ. ಮನೆಯವರ ಜೊತೆ ಮಾತನಾಡೋದೇ ಬಿಡ್ತಾನೆ. ಅವರ ನೆರಳು ಕಂಡರೂ ಒಳ್ಳೆ ಹಾವು ಕಡ್ದಿರೋ ಅವರ ಥರ ಮಾರುದ್ದ ಹೋಗಿ ಬಿಡ್ತಾನೆ. ಕೆಲಸಕ್ಕೆ ಹೋಗೋದೇ ಮರೆತು ಕುಡ್ಕೊಂಡು ಮನೇಲಿರೋ ಎಲ್ಲ ಸಾಮಾನನ್ನು ಮಾರ್ಕೊಳ್ತಿರ್ತಾನೆ. ಏನಾದರೂ ಕೇಳೋಕೆ ಹೋದರೆ ದನಕ್ಕೆ ಬಡಿದ ಹಾಗೆ ಬಡಿತಿರ್ತಾನೆ. ಅಪ್ಪನ ಬದಲಾದ ವರ್ತನೆ ನೋಡಿ ಮಕ್ಕಳು ಅವನ ಹತ್ತಿರ ಹೋಗೋಕ್ಕೆ ಹೆದರ್ಕೊಳ್ತಿರ್ತಾರೆ.
ಹೊಟ್ಟೆಪಾಡಿಗೋಸ್ಕರ ಅವಳು ಕೆಲಸಕ್ಕೆ ಹೋದರೆ ಅಲ್ಲಿನ ಪರಿಸ್ಥಿತಿ ಇದಕ್ಕಿಂತ ಕೆಟ್ಟದಾಗಿ ಇರುತ್ತೆ. ಎಲ್ಲ ಒಂದು ರಾತ್ರಿಗೆ ಎಷ್ಟು, ಗಂಟೆಗೆ ಎಷ್ಟು, ಹೀಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ಅವಳಿಗೆ ಮೊದಮೊದಲು ನೋವಾದರೂ ಆಮೇಲೆ ಎಲ್ಲ ಸಹಿಸ್ಕೊಳ್ತಾ ಹೋಗ್ತಾಳೆ. ಕಾರಣ ಮಕ್ಕಳಿಗಾಗಿ. ಕಷ್ಟಪಟ್ಟು ಹೇಗೋ ಕೂಲಿ ಮಾಡಿ ಮೂರು ಕಾಸು ಸಂಪಾದನೆ ಮಾಡಿಕೊಂಡು ಬಂದರೆ ಅದನ್ನು ಸಹ ಕಿತ್ಕೊಂಡು ಕುಡ್ಕೊಳ್ತಿರ್ತಾನೆ. ದಿನ ಕಳೆದಂತೆ ಒಪ್ಪತ್ತು ಊಟಕ್ಕೂ ಪರದಾಡೋ ಪರಿಸ್ಥಿತಿ ಬರುತ್ತೆ. ಇಬ್ಬರು ಹೆಣ್ಣು ಮಕ್ಕಳು ಸ್ಕೂಲ್ ಬಿಟ್ಟು ಬಿಡ್ತಾರೆ. ಕಾರಣ ಇಷ್ಟೇ, ಅವರು ಅಮ್ಮ ಸೂಳೆ, ಅವರ ಮಕ್ಕಳಿಗೂ ಅದೇ ಬುದ್ಧಿ, ಅವರಿಬ್ಬರೂ ಸೇರಿ ಇನ್ನೆಷ್ಟು ಮನೆ ಹಾಳು ಮಾಡ್ತಾರೋ ಅಂತ ಸ್ಕೂಲಲ್ಲಿ ಅವರು ನಡೆದಾಡೋ ದಾರಿಯಲ್ಲಿ ಹಂಗಿಸಿ ಹಂಗಿಸಿ ಮಾತಾಡ್ತಿರ್ತಾರೆ. ಅದಕ್ಕೆ ಸ್ಕೂಲ್ ಜೀವನಕ್ಕೆ ವಿದಾಯ ಹೇಳಿ ಒಬ್ಬಳು ಗಾರ್ಮೆಂಟ್ಸಿಗೆ ಹೋದರೆ ಇನ್ನೊಬ್ಬಳು ಮನೆ ಕೆಲಸಕ್ಕೆ ಹೋಗ್ತಿರ್ತಾಳೆ. ಅವರ ಕಷ್ಟಪಟ್ಟು ದುಡಿದು ತರೋ ಸಂಬಳದ ದುಡ್ಡನ್ನು ಒಡೆದು ಬಡೆದು ಕಿತ್ಕೊಳ್ತಿರ್ತಾನೆ. ಹೇಗೋ ಇರೋದ್ರಲ್ಲಿ ಅಂಬಲಿ ಗಂಜಿ ಕುಡಿದು ಜೀವನ ನಡೆಸ್ತಿರ್ತಾರೆ. ಮನು, ಅಮ್ಮ ಅಮ್ಮ ಅಕ್ಕ ಬಂದ್ಲು ಕಣಮ್ಮ ಅಂತ ಕೈ ತೋರಿಸ್ತಾ ಆಸೆಯ ಗಣ್ಣಿನಿಂದ ತನಗೆ ತಿನ್ನೋಕೆ ಏನಾದರೂ ತಂದಿರ್ತಾಳೆ ಅಂತ ಅವಳ ಕೈಯನ್ನೇ ನೋಡ್ತಿರ್ತಾನೆ. ಮಾನ್ವಿ ಬಂದವಳೇ ಶಾರದಾನ ತಬ್ಬಿಕೊಂಡು, ಅಮ್ಮ ನಾನು ಇನ್ನು ಕೆಲಸಕ್ಕೆ ಹೋಗಲ್ಲ ಕಣಮ್ಮ. ಯಾಕೆ ಮಾನು, ಏನಾಯಿತು? ಅಮ್ಮ ನಾಳೆಯಿಂದ ನಾನು ಕೆಲಸಕ್ಕೆ ಹೋಗೋದು ಅಂದರೆ ನಮ್ಮ ಫ್ಲೋರ್ ಸೂಪರ್ವೈಸರ್ ಜೊತೆಗೆ ಮಲ್ಕೊಂಡು ಅವನಿಗೆ ಸುಖ ಕೊಡಬೇಕಂತೆ ಕಣಮ್ಮ. ಇಲ್ಲ ಅಂದರೆ ನಾಳೆಯಿಂದ ಕೆಲಸಕ್ಕೆ ಬರಬೇಡ ಅಂದ ಕಣಮ್ಮ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ರೆ ಬೇಕು ಅಂತ ನನ್ನ ಮುಟ್ಟಿ ಮುಟ್ಟಿ ಮಾತಾಡಿಸ್ತಾನಮ್ಮ. ನನಗೆ ಆ ಥರ ಎಲ್ಲ ಇರೋಕ್ಕೆ ಇಷ್ಟ ಇಲ್ಲ ಕಣಮ್ಮ. ನಾಳೆಯಿಂದ ನಾವು ಉಪವಾಸ ಇದ್ದು ಸತ್ರು ಪರವಾಗಿಲ್ಲ, ಕೆಲಸಕ್ಕೆ ಮಾತ್ರ ಹೋಗಲ್ಲ ಕಣಮ್ಮ ಅಂತ ಹೇಳಿ ಅಡುಗೆ ಮನೆ ಮೂಲೆಯಲ್ಲಿ ಕುಳಿತು ಮಂಡೀಲಿ ಮುಖ ಒದಗಿಸಿ ಅಳ್ತಿರ್ತಾಳೆ. ಮನು ಬಂದು, ಅಮ್ಮ ಅಕ್ಕ ಕೆಲಸಕ್ಕೆ ಹೋಗಿಲ್ಲ ಅಂದರೆ ನಾವು ಉಪವಾಸ ಇರಬೇಕೇನಮ್ಮ? ನೋಡು ಆಗಲೇ ಈ ಹಾಳಾದ ಹೊಟ್ಟೆ ಎಷ್ಟು ಹಸಿವು ಆಗ್ತಿದೆ. ಅಕ್ಕ ಊಟ ತರ್ತಾಳೆ ಅಂತ ಕಾಯ್ತಿದ್ದೆ, ನಿದ್ರೆ ಬರ್ತಿದೆ, ಇರು ನೀರು ಕುಡಿದು ಮಲಗ್ತೀನಿ ಅಂತ ಹೋಗ್ತಾನೆ. ಪಾಪ ಹೊಟ್ಟೆ ಹಸಿವಿಗೆ ನಿದ್ರೆ ಬರದೆ ಹೊರಳಾಡಿ ಹೊರಳಾಡಿ ಎದ್ದು ಎದ್ದು ನೀರು ಕುಡಿತಿರ್ತಾನೆ. ಹೀಗೆ ಒಂದು ದಿನ ಸಂಪತ್ತು ಕುಡಿದು ತೂರಾಡ್ಕೊಂಡು ಬರಬೇಕಾದ್ರೆ ಆಕ್ಸಿಡೆಂಟ್ ಆಗಿ ರಸ್ತೆಯ ಮಧ್ಯದಲ್ಲೇ ಸತ್ತು ಹೋಗ್ತಾನೆ. ಸರ್ವೇಶ ಅಲ್ಲಿಂದ ಕೆಲಸ ಬಿಟ್ಟು ಬೇರೆ ಕಡೆ ಹೋಗ್ತಾನೆ. ಅಲ್ಲೂ ಅವನ ಕೆಟ್ಟ ಚಾಳಿ ಮುಂದುವರಿಯುತ್ತೆ. ಹೀಗೆ ಕೆಲವೊಂದು ದಿನ ಚೆನ್ನಾಗೇ ಇರ್ತಾನೆ. ಒಂದು ದಿನ ವಿಪರೀತ ಜ್ವರ ಬಂದು ಹಾಸ್ಪಿಟಲ್ಗೆ ಹೋಗ್ತಾನೆ. ರಕ್ತ ಪರೀಕ್ಷೆ ಮಾಡಿದ ಡಾಕ್ಟರ್ ಏಡ್ಸ್ ಇದೆ ಅಂತ ತಿಳಿಸ್ತಾರೆ. ಅಲ್ಲಿಂದ ಅವನ ನರಕದ ದಿನಗಳು ಶುರು ಆಗತ್ತೆ. ಯಾರೂ ಕೆಲಸಕ್ಕೆ ಸೇರಿಸಿಕೊಳ್ಳಲ್ಲ. ಒಪ್ಪತ್ತು ಊಟಕ್ಕೂ ಪರದಾಡೋ ಹಾಗೆ ಆಗತ್ತೆ. ಸಿಕ್ಕ ಸಿಕ್ಕವರೆಲ್ಲ ಕಲ್ಲಲ್ಲಿ ಹೊಡೆದು ಸಾಯಿಸ್ತಾರೆ. ಪ್ರಾಣ ಬಿಡಬೇಕಾದ್ರೆ ಎಷ್ಟೋ ಹೆಣ್ಣು ಮಕ್ಕಳ ಶಾಪ ನನಗೆ, ದೇವರು ತಕ್ಕ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಪ್ರಾಣ ಬಿಡ್ತಾನೆ. ಇತ್ತ ದಿನ ಕಳೆದಂತೆ ಎಲ್ಲೇ ಹೋದರೂ ಕಾಮುಕರ ಕಾಟ ಹೆಚ್ಚಾಗುತ್ತಾ ಹೋಗುತ್ತೆ. ಜೊತೆಗೆ ವಯಸ್ಸಿಗೆ ಬಂದಿರೋ ಹೆಣ್ಣು ಮಕ್ಕಳ ಮೇಲೂ ಅವರ ಕೆಟ್ಟ ದೃಷ್ಟಿ ಬಿದ್ದು ಆದಿಲಿ ಬೀದಿಲಿ ಹೋಗಿ ಬರೋರೆಲ್ಲ ಮನೆ ಮುಂದೆ ಬಂದು ರಾತ್ರೋರಾತ್ರಿ ಎಲ್ಲ ಬಾಗಿಲು ಬಡಿಯೋದು. ದುಡ್ಡು ಕೊಡ್ತೀವಿ, ರಾತ್ರಿಗೆ ನಿನ್ನ ಮಕ್ಕಳನ್ನು ಕಳುಹಿಸು.
ಅನ್ನೋದು. ಅವರಿಗೆ ಜೀವನವೇ ಜಿಗುಪ್ಸೆ ಬಂದು ಬಿಡುತ್ತೆ. ಬೆಳಗ್ಗೆ ಆದರೆ ವಠಾರದಲ್ಲಿರೋ ಪತಿವ್ರತೆಯರ ಹೀಯಾಳಿಸುವಿಕೆಯ ಚುಚ್ಚು ಮಾತು ಕೇಳಬೇಕು. ರಾತ್ರಿ ಆದರೆ ಕೆಟ್ಟ ಕಾಮುಕರ ಕಾಟ. ಅವಳಿಗೂ ಸಹಿಸಿ ಸಹಿಸಿ ಸಾಕಾಗಿ ಇನ್ನು ನೆಮ್ಮದಿಗಾಗಿ ಈ ಭೂಮಿ ಮೇಲೆ ನಮ್ಮಂಥವರು ಬದುಕೋಕೆ ಆಗಲ್ಲ ಅಂತ ಕೊನೆಗೆ ಒಂದು ದಿನ ಕೆಟ್ಟ ನಿರ್ಧಾರ ಮಾಡಿಬಿಡ್ತಾಳೆ. ಕತ್ತಲ್ಲಿರೋ ತಾಳಿ ಮಾರಿ ಮನೆಗೆ ಬೇಕಾದ ದಿನಸಿ ಸಾಮಾನು ತಂದು ರುಚಿ ರುಚಿಯಾದ ಅಡಿಗೆ ಮಾಡಿ ಮಕ್ಕಳಿಗೆ ತಿಳಿಯದೇ ಇರೋ ಥರ ಅದರಲ್ಲಿ ವಿಷ ಬೆರೆಸಿ ಊಟಕ್ಕೆ ಕರೀತಾಳೆ. ಮೂರು ಜನ ಮಕ್ಕಳು ಅಡಿಗೆಯ ಪಾತ್ರೆ ನೋಡಿ ಕಣ್ಣರಳಿಸಿ, ಏನಮ್ಮ ಇವತ್ತು ಇಷ್ಟೊಂದು ಅಡುಗೆ ಮಾಡಿದ್ಯಾ ಅಂತಾರೆ. ಒತ್ತರಿಸಿ ಬರ್ತಿರೋ ದುಃಖನ ಅವರಿಗೆ ತಿಳಿಯದಂತೆ ತಡೆದು, ಯಾವುದೋ ಹಳೆಯ ಚಿನ್ನ ಇತ್ತು, ಏನೋ ಹುಡುಕ್ಬೇಕಾದ್ರೆ ಸಿಕ್ತು. ನೀವು ಯಾರೂ ತುಂಬ ದಿನದಿಂದ ಹೊಟ್ಟೆ ತುಂಬ ಊಟ ಮಾಡಿರಲಿಲ್ಲ ಅಲ್ವಾ, ಅದಕ್ಕೆ ಅದನ್ನು ಮಾರಿ ಸಾಮಾನು ತಂದು ಅಡುಗೆ ಮಾಡಿದ್ದೀನಿ. ಇವತ್ತು ಎಲ್ಲರಿಗೂ ನಾನೇ ತಿನ್ನಿಸ್ತೀನಿ ಬನ್ನಿ ಅಂತ ಅನ್ನ ಕಲಸಿ ಎಲ್ಲರಿಗೂ ಬಾಯಿಗೂ ತುತ್ತು ಇಡ್ತಿದ್ರೆ ಮಕ್ಕಳು ಅನ್ನ ತಿಂತಿರೋ ಖುಷಿಗೆ, ಅಮ್ಮ ಎಷ್ಟು ದಿನ ಆಗಿತ್ತು ಅನ್ನ ತಿಂದು, ಇನ್ನೂ ತಿನ್ನಿಸಮ್ಮ ಅಮ್ಮ ಅಂತಿದ್ರೆ ಕಣ್ಣೀರು ಒರೆಸ್ಕೊಂಡು ಎಲ್ಲರಿಗೂ ಇವತ್ತು ಹೊಟ್ಟೆ ತುಂಬ ತಿಂದು ಬಿಡಿ ಅಂತ ತಿನ್ನಿಸ್ತಾ ಇರ್ತಾಳೆ. ಮೂರು ಜನ ಮಕ್ಕಳು ಅಮ್ಮ ನೀನು ತಿನ್ನಮ್ಮ ಅಂತ ಅವರ ತುತ್ತು ಇಡ್ತಿದ್ರೆ ಎಲ್ಲರ ಕೈಯಲ್ಲೂ ತಿನ್ನಿಸ್ಕೊಳ್ತಾ ಮನಸ್ಸಲ್ಲೇ ನನ್ನನ್ನು ಕ್ಷಮಿಸಿ ಮಕ್ಕಳೇ, ನಾನೇ ಹೆತ್ತು ಹೊತ್ತು ಸಾಕಿದ್ದ ಮಕ್ಕಳನ್ನು ಇವತ್ತು ನಾನೇ ನನ್ನ ಕೈಯಾರೆ ಸಾಯಿಸ್ತಿದ್ದೀನಿ ಅಂತ ಅಂದುಕೊಂಡು ಕೈ ತೊಳೆದು ಬಂದು ಮೂರು ಮಕ್ಕಳನ್ನು ತನ್ನ ಮಡಿಲಲ್ಲಿ ಮಲಗಿಸ್ಕೊಳ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಮಕ್ಕಳೆಲ್ಲ ಅಮ್ಮ ಯಾಕೋ ಹೊಟ್ಟೆ ತುಂಬ ನೋವ್ತಾ ಇದೆ ಅಮ್ಮ, ಹೊಟ್ಟೆ ಹಿಡ್ಕೊಂಡು ನರಳಾಡ್ತಾರೆ. ಅವತ್ತಿನಿಂದ ಊಟ ಮಾಡಿರಲಿಲ್ಲ ಅಲ್ವಾ, ಇನ್ನೊಂದು ಸ್ವಲ್ಪ ಹೊತ್ತು ಸರಿ ಹೋಗುತ್ತೆ ಅಂತ ಹೇಳಿ ತಾನೂ ಹೊಟ್ಟೆ ಹಿಡ್ಕೊಂಡು ನರಳಾಡಿ ನರಳಾಡಿ ಕೊನೆಗೆ ಎಲ್ಲರೂ ಒಟ್ಟಿಗೆ ಪ್ರಾಣ ಬಿಡ್ತಾರೆ. ಅವಳ ನಿರ್ಧಾರಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಯಾರೋ ಮಾಡಿದ ತಪ್ಪಿಗೆ ಒಂದು ಸಂಸಾರವೇ ಬಲಿಯಾಯಿತು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆನ ಕೇಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಕತೆಗಳಿಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.